ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಯಾರೇ ಆದರೂ ನಾನೇ ಎಲ್ಲ, ನನ್ನಿಂದಲೇ ಎಲ್ಲ ಅಂತ ಹೇಳಿಕೊಂಡು ಜಂಬ ಕೊಚ್ಚಿಕೊಳ್ಳಬಾರದು. ಯಾಕೆಂದರೆ ಈ ಪ್ರಕೃತಿಯ ಮುಂದೆ ನಾವೇನೂ ಅಲ್ಲ, ಎಲ್ಲ ನನ್ನಿಂದಲೇ ಎನ್ನುವುದು ನಮ್ಮ ಅಹಂಕಾರವನ್ನು ಹೆಚ್ಚು ಮಾಡುತ್ತದೆ. ಅದಕ್ಕೋಸ್ಕರನೇ ಈ ಒಂದು ಸಣ್ಣ ಕಥೆಯನ್ನು ನಿಮಗೆ ಹೇಳಲು ಇಷ್ಟಪಡುತ್ತೇನೆ. ಕಥೆಯ ಹೆಸರು ಜಂಬದ ಅಜ್ಜಿ. ಒಂದು ಸಣ್ಣ ಹಳ್ಳಿಯಲ್ಲಿ ಒಬ್ಬ ಅಜ್ಜಿ ಇದ್ದಳು. ಅವಳು ಒಂದು ಕೋಳಿಯನ್ನು ಸಾಕಿದಳು. ಆ ಕೋಳಿ ಪ್ರತಿದಿನ ಬೆಳಗ್ಗೆ ಮುಂಜಾನೆ ಕೂಗುತ್ತಿತ್ತು. ಆ ಕೂಗಿನ ಶಬ್ದಕ್ಕೆ ಆ ಹಳ್ಳಿಯ ಜನರು ಕೂಡ ಬೇಗ ಎದ್ದು ತಮ್ಮ ತಮ್ಮ ಕೆಲಸಗಳನ್ನು ಮುಗಿಸುತ್ತಿದ್ದರು. ಹಾಗೆ ಅಜ್ಜಿಯ ಮನೆಗೆ ಬಂದು ಬೆಂಕಿ ಕಡ್ಡಿಯನ್ನು ತೆಗೆದುಕೊಂಡು ಅಡಿಗೆಯನ್ನು ಮಾಡುತ್ತಿದ್ದರು. ಹೀಗೆ ಎಲ್ಲರ ಜೀವನ ನಡೆಯುತ್ತಿತ್ತು. ಹೀಗೆ ಒಂದು ದಿನ ಆ ಅಜ್ಜಿಗೆ ಒಂದು ವಿಚಿತ್ರ ಯೋಚನೆ ಹೊಳೆಯಿತು. ತನ್ನ ಕೋಳಿಯಿಂದಲೇ ಈ ಊರಿನ ಜನರಿಗೆ ಬೆಳಗ್ಗೆ ಆಗುತ್ತಿರುವುದು, ನಾನು ನನ್ನ ಕೋಳಿ ಇಲ್ಲ ಅಂದರೆ ಇವರಿಗೆ ಬೆಳಗ್ಗೆ ಆಗುವುದಿಲ್ಲ ಎಂಬ ಭ್ರಮೆಯಲ್ಲಿ ನಾನು ಇಲ್ಲ ಅಂದರೆ ಅದು ಹೇಗೆ ಇವರು ಜೀವನ ಮಾಡುತ್ತಾರೆ ನೋಡೋಣ ಎಂದುಕೊಂಡು ಊರ ಬಿಟ್ಟು ಅಜ್ಜಿ ಕಾಡಿಗೆ ಹೋಗುತ್ತಾಳೆ. ಆದರೆ ಅವಳಿಗೆ ಗೊತ್ತಿರುವುದಿಲ್ಲ ಬೆಳಗ್ಗೆ ಸಂಜೆ ಆಗುವುದು ಪ್ರಕೃತಿಯ ನಿಯಮ ಅಂತ. ಎಂದಿನಂತೆ ಬೆಳಗ್ಗೆ ಆಗುತ್ತದೆ. ಜನರು ಎದ್ದು ಬೆಂಕಿ ಕಡ್ಡಿ ತೆಗೆದುಕೊಂಡು ಹೋಗಲು ಅಜ್ಜಿಯ ಮನೆಗೆ ಬರುತ್ತಾರೆ. ಆದರೆ ಅಜ್ಜಿ ಅಲ್ಲಿ ಇರುವುದಿಲ್ಲ. ಆ ಹಳ್ಳಿಯ ಜನ ಪಕ್ಕದ ಊರಿಗೆ ಹೋಗಿ ಬೆಂಕಿ ಕಡ್ಡಿಯನ್ನು ತೆಗೆದುಕೊಂಡು ಬಂದು ಅಡುಗೆ ಮಾಡುತ್ತಾರೆ. ಆ ಕಡೆ ಅಜ್ಜಿ ಕಾಡಿನಲ್ಲಿ ತುಂಬ ಹೆಮ್ಮೆಯಿಂದ ಇರುತ್ತಾಳೆ. ಹೀಗೆ ತುಂಬ ದಿನ ಆದ ಮೇಲೆ ಒಬ್ಬ ಆ ಹಳ್ಳಿಯ ವ್ಯಕ್ತಿ ಆ ಅಜ್ಜಿಗೆ ಸಿಗುತ್ತಾನೆ. ಹಾಗೆ ಅಜ್ಜಿ ಕೇಳುತ್ತಾಳೆ, ನಿಮ್ಮ ಊರಿನಲ್ಲಿ ಎಲ್ಲರೂ ಅಡುಗೆ ಮಾಡುತ್ತಿದ್ದಾರಾ, ಬೆಳಗ್ಗೆಯಾಗುತ್ತಿದೆಯಾ ಅಂತ ಕೇಳುತ್ತಾಳೆ. ಆಗ ಆ ವ್ಯಕ್ತಿಯು ನಗು ನಗುತ್ತಾ ಹೇಳುತ್ತಾನೆ, ಅಜ್ಜಿ, ನಿನ್ನ ಕೋಳಿಯಿಂದಲೇ ಬೆಳಗಾಗುವುದಿಲ್ಲ, ನಿನ್ನ ಕಡ್ಡಿಯಿಂದಲೇ ಬೆಂಕಿ ಬರಲ್ಲ, ಎಲ್ಲ ಪ್ರಕೃತಿಯ ನಿಯಮ, ಪ್ರಕೃತಿಯ ಮುಂದೆ ನಾವೇನೂ ಅಲ್ಲ ಅಂತ ಹೇಳುತ್ತಾನೆ. ಆ ಅಜ್ಜಿಗೆ ತನ್ನ ದಡ್ಡತನ ಹೋಗಿ ಬುದ್ಧಿ ಬರುತ್ತದೆ. ಮತ್ತೆ ಆ ಅಜ್ಜಿ ಊರಿಗೆ ಬಂದು ಎಲ್ಲರ ಜೊತೆ ಜೀವನ ನಡೆಸುತ್ತಾಳೆ. ವೀಕ್ಷಕರೇ, ನಮ್ಮ ಕಥೆಯು ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.